ಇದೆ.
ಅದಕ್ಕೆ ಆನ್ಲೈನ್ ಮಾಡ್ತಾ ಇರೋದು, ಅದಕ್ಕೇನೆ ಆನ್ಲೈನ್.
ಆಮೇಲೆ ಬೇಗ ಕೊಡಲ್ಲ, ವಾರಸಾ ಸರ್ಟಿಫಿಕೇಟ್ ಅಡ್ಡಾಡೇ ಸುಸ್ತಾಗ್ತಾರೆ.
ಈಗ ನಾನು ಹೇಳಿದ್ದು ತಾವು ಕೇಳಿಸ್ಕೊಂಡ್ರೆ, ನಾವು ಯಾಕೆ ಹಳ್ಳಿಗೆ ಹೋಗಿ ಅದಾಲತ್ ಮಾಡಿ ವಾರಸ ಮಾಡಿ ಅಂತ ಯಾಕೆ ಹೇಳ್ತಾ ಇದ್ದೇವೆ?
ಆ ಪರಿಸ್ಥಿತಿ ಇದೆ ಸರ್.
ಕಾರಣ ಏನು? ಸೊ that ಯಾರು ಕೂಡ ಇಲ್ಲಿ ಮಧ್ಯವರ್ತಿಗಳ ಹತ್ರ ಸಿಕ್ಕಾಕೊಂಡು ಅಲ್ಲಿ ಪರಿತಪ್ಸೋದರ ಬದಲಿಗೆ ಕಂದಾಯ ಇಲಾಖೆಯವರೇ ಹಳ್ಳಿಗೆ ಹೋಗಿ ಪ್ರತಿ ತಾಲೂಕಲ್ಲಿ ಒಂದು ವಾರಕ್ಕೆ 3 ಹಳ್ಳಿಯಲ್ಲಿ ಈ ವಾರಸ ಮಾಡ್ತಕ್ಕಂಥ ಅದಾಲತ್ತು ಮಾಡಿ ಅಂತ ನಾನು ಹೇಳಿರೋದು ಯಾಕೆ ಅಂದರೆ, ಈ ಮಧ್ಯದಲ್ಲಿ ಯಾರ್ಯಾರೋ ಕೈ ಆಡಿಸೋದಕ್ಕೆ ಅವಕಾಶ ಇರಬಾರ್ದು. ಗ್ರಾಮಕ್ಕೆ ಹೋಗಿ ಅದಾಲತ್ ಮಾಡಿ ಮಾಡಿದಾಗ, ನೇರವಾಗಿ ಅಧಿಕಾರಿಗಳು ಅಲ್ಲೇ ಕೂತ್ಕೊಂಡು ಮಾಡಿದಾಗ ಇವೆಲ್ಲ ಅವಕಾಶಗಳು ಕಡಿಮೆ ಆಗುತ್ತೆ ಅನ್ನೋದು ಉದ್ದೇಶ. ದಾಖಲೆಗಳದು ಅಷ್ಟೇ, ಆನ್ಲೈನ್ ಯಾಕೆ ಮಾಡ್ತಾ ಇದ್ದೇವೆ? ಮಧ್ಯವರ್ತಿಗಳ ಹಾವಳಿ ಕಡಿಮೆ ಮಾಡಬೇಕು ಅಂತಾನೆ ಆನ್ಲೈನ್ ಮಾಡ್ತಾ ಇರೋದು. ಸೊ ಇವೆಲ್ಲ ಸೊಲ್ಯೂಷನ್ ಕೊಡ್ತಾ ಇರೋದು, ಅವನ್ನೆಲ್ಲ ಅರ್ಥ ಮಾಡಿಕೊಂಡೇ ನಾವು ಸೊಲ್ಯೂಷನ್ ಕೊಡ್ತಾ ಇದ್ದೇವೆ. Long term solution. ಈಗ ನಾನು ಆ ಮಧ್ಯವರ್ತಿಗಳು ನಾನು ಹೋಗ್ತೀನಿ, ಹುಡುಕ್ತೀನಿ, ಅವ್ರನ್ನ ಬಡಿತೀನಿ ಅಂತ ಹೇಳಿದ್ರೆ ಅದೆಲ್ಲ ಆಗೋದಿಲ್ಲ, ಹೋಗೋದಿಲ್ಲ. ಬರೀ ಹೇಳೋದಕ್ಕೆ ಉತ್ಪ್ರೇಕ್ಷೆಯ ಮಾತುಗಳಷ್ಟೇ.
ಸರ್, ತಹಸೀಲ್ದಾರ್ ಕಚೇರಿ ಒಳಗೆ ಅವ್ರಿಗೆ ಸಪ್ರೇಟ್ ಒಂದು ಚೇಂಬರ್ ಇರುತ್ತೆ ಸರ್ ಅವ್ರಿಗೆ, ದಲ್ಲಾಳಿಗಳಿಗೆ.
ಅದಕ್ಕೆ ನಾವು ಸೊಲ್ಯೂಷನ್ ಈಗ ಆನ್ಲೈನ್ ಕೊಟ್ರೆ ನೀವು ಮನೇಲಿ ಕೂತ್ಕೊಂಡು ಅಪ್ಲೈ ಮಾಡ್ಬೋದು, ಮನೆಗೆ ಕಳಿಸ್ಕೊಡ್ಬೇಕಾಗತ್ತೆ. ವಾರಸ ಮಾಡೋದು ಅದಾಲತ್ ಮಾಡಿದ್ರೆ ಊರಿಗೆ ಬಂದು ಕೂತ್ಕೊಂಡಾಗ ಯಾಕೆ ಮಾಡೋಕ್ಕಾಗೋದಿಲ್ಲ? ನಿಮಗೆ ಬೇಕಾದ್ರೆ ಬಂದು ಊರಲ್ಲೇ ಅರ್ಜಿ ಕೊಡಿ, ಅಲ್ಲೇ ಅದು ಅದಾಲತ್ತಲ್ಲಿ ಅಲ್ಲೇ ತೀರ್ಮಾನ ಆಗುತ್ತೆ. ಅದನ್ನ ಅರ್ಥ ಮಾಡಿಕೊಂಡೇ ನಾವು ಸೊಲ್ಯೂಷನ್ ಕೊಡ್ತಾ ಇರೋದು. ಪರಿಹಾರದ ಕಡೆಗೆ ನಾವು ಗಮನವನ್ನ ಕೊಡ್ತಾ ಇದ್ದೇವೆ.
ಸರ್, ಈಗ ಹಳ್ಳಿಗಳಲ್ಲಿ.
ಗ್ರಾಮ ಪಂಚಾಯತಿಯವರಿಗೆ ತಾವು ಕೇಳಬೇಕು, ಯಾಕಂದ್ರೆ ಆಸ್ತಿ ಮನೆಗಳಿಗೆ ವಸತಿಗೆ ಖಾತಾ ಕೊಡುವಂತಹದ್ದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತದೆ. ಅದು ನೀವು RDPR ಅವ್ರನ್ನ ಸ್ವಲ್ಪ ಮಾತಾಡಿದರೆ ಅವರು ಅದಕ್ಕೆ ಏನೋ ಒಂದು ಸೊಲ್ಯೂಷನ್ ವರ್ಕೌಟ್ ಮಾಡ್ತಾ ಇದ್ದಾರೆ.
ಸರ್, ಜಿಲ್ಲೆಯಲ್ಲಿ ಅನಧಿಕೃತ ಬಡಾವಣೆಗಳು ಹೆಚ್ಚಾಗ್ತಿದಾವೆ ಸರ್.
ಹೌದು ಹೌದು.
ಅದಕ್ಕೆ ಯಾವುದೇ ಕ್ರಮ ಆಗ್ತಾ ಇಲ್ಲ. ಉದಾಹರಣೆಗೆ ಇಲ್ಲೇ ಹಾವೇರಿ ನಗರಾಭಿವೃದ್ಧಿ ಪ್ರಾಧಿಕಾರದವರು ಲಿಸ್ಟ್ ಮಾಡಿ ಕೊಟ್ಟರು, ಅದರಲ್ಲಿ ಅರ್ಧ ಕೊಟ್ಟಿದ್ದಾರೆ, ಇನ್ನೂ ತುಂಬ ಇದ್ದಾವೆ ಸರ್. ಬಟ್ ಏನು ಆ್ಯಕ್ಷನ್ ಆಗ್ತಾ ಇಲ್ಲ ಸರ್ ಅವ್ರ ಮೇಲೆ.
ಸೊ ನಾನು DC ಅವರಿಗೆ, ಎಲ್ಲ ತಹಶೀಲ್ದಾರ್ಗೆ ಇವತ್ತು ಸ್ಪಷ್ಟವಾಗಿ ಸೂಚನೆ ಕೊಟ್ಟಿದ್ದೇನೆ, ಯಾವುದೇ ಜಮೀನು ಕನ್ವರ್ಷನ್ ಇಲ್ಲದೆ, ಪ್ಲ್ಯಾನ್ ಅಪ್ರೂವಲ್ ಇಲ್ಲದೆ ಇನ್ನು ಮುಂದೆ ಯಾರಾದರೂ ಲೇಔಟ್ ಮಾಡಿದರೆ, ಹಿಂದಿನ ಬಗ್ಗೆ ನಾನು ಮಾತಾಡ್ತಿಲ್ಲ, ಕನ್ವರ್ಷನ್ ಇಲ್ಲದೆ ಅಥವಾ ಪ್ರಾಧಿಕಾರದ ಅನುಮೋದನೆ ಇಲ್ಲದೆ ಯಾರೇ ಬಡಾವಣೆ ಈಗ ಮಾಡಲಿಕ್ಕೆ ಹೊರಟ್ರೆ ಅವುಗಳನ್ನು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕ್ಕೋಬೇಕು, ಅದು ಸರ್ಕಾರಿ ಆಸ್ತಿ ಅಂತ ಘೋಷಣೆ ಮಾಡಬೇಕು, ಪಾಣಿಯಲ್ಲಿ ಅದನ್ನು ಸರ್ಕಾರ ಅನ್ನೋದನ್ನು ತರಬೇಕು ಅಂತ ಕಟ್ಟುನಿಟ್ಟಾಗಿ ನಾನು ಸೂಚನೆ ಕೊಟ್ಟಿದ್ದೇನೆ.
ಅವರು ಮತ್ತೆ ಹೊಸಬ್ರು ಅದೇ ಮಾಡ್ತಾರೆ.
ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ, ಒಂದೊಂದು ತಾಲೂಕಲ್ಲಿ ಕನಿಷ್ಠ 2 ಆದರೂ ಈ ತಿಂಗಳಲ್ಲಿ ಈ ಕೆಲಸ ಮಾಡಿಸಿ ಅಂತ ನಾನು ಅವರಿಗೆ ಕೊಟ್ಟಿದ್ದೇನೆ. ಇನ್ನು ಮುಂದೆ ಯಾರಾದರೂ ಅನಧಿಕೃತ ಬಡಾವಣೆ ಮಾಡಿದ್ರೆ ಅದನ್ನು ನಿರ್ದಾಕ್ಷಿಣ್ಯವಾಗಿ ನಾವು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕ್ಕೊಳ್ತೇವೆ. ಇದು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸಹ ಹೇಳಿದ್ದಾರೆ, ನಾನು ಹೇಳ್ತಾ ಇದ್ದೇನೆ. ದಯವಿಟ್ಟು ಯಾರು ಕೂಡ ಅನಧಿಕೃತ ಬಡಾವಣೆಗಳನ್ನು ಮಾಡುವುದಕ್ಕೆ ಹೋಗಬಾರದು. ಹೋದ್ರೆ ನಾಳೆ ಆಗುವಂಥ ಅನಾಹುತಕ್ಕೆ ನೀವೇ ಜವಾಬ್ದಾರರು, ನಿಮ್ಮ ಭೂಮಿ ನೀವು ಕಳ್ಕೊಳ್ಬೇಕಾಗತ್ತೆ. ನಾನು ಗ್ರಾಹಕರಲ್ಲೂ ಮನವಿ ಮಾಡ್ತಾ ಇದ್ದೇನೆ, ಅನಧಿಕೃತ ಬಡಾವಣೆಗಳಲ್ಲಿ ನಿವೇಶನಗಳನ್ನು ದಯವಿಟ್ಟು ಖರೀದಿ ಮಾಡಬೇಡಿ. ಅವು ಇಲ್ಲೀಗಲ್ಲು, ನಾಳೆ ಅವಕ್ಕೆ ಖಾತಾ ಸಿಗೋದಿಲ್ಲ, ನೀವು ಜೀವನ ಪರ್ಯಂತ ತೊಂದರೆ ಅನುಭವಿಸ್ಬೇಕಾಗತ್ತೆ. ದಯವಿಟ್ಟು ನೀವು ತೊಂದರೆ ಅನುಭವಿಸೋದು ಅಷ್ಟೇ ಅಲ್ಲ, ಇನ್ನು ಮುಂದೆ ಏನಾದರೂ ನೀವು ಅನಧಿಕೃತ ಬಡಾವಣೆಯಲ್ಲಿ ಸೈಟು ಖರೀದಿ ಮಾಡಿದರೆ ನಾಳೆ ನೀವು ಸೈಟನ್ನು ಕಳ್ಕೊಳ್ತೀರಿ, ಯಾಕಂದರೆ ಆಸ್ತಿ ಸರ್ಕಾರಕ್ಕೆ ಸೇರುವಂಥದ್ದು ಆಗುತ್ತದೆ. ಸೊ ಹಾಗಾಗಿ ಇದನ್ನ ಕಡಾಖಂಡಿತವಾಗಿ ಕಡ್ಡಾಯವಾಗಿ ನಾನಿವತ್ತು ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ, ಇಂಥದಕ್ಕೆ ಅವಕಾಶ ಆಗಬಾರ್ದು.
ಸರ್, ನೀವು ಲಾಸ್ಟ್ ಟೈಮ್ ಬಂದಾಗ ಇದು
ಈಗ ಯಾರಾದರೂ ಮಾಡ್ತಾ ಇದ್ರೆ ಅದನ್ನು ನೀವು ಹೋಗಿ ನಿಲ್ಲಿಸೋದ್ರಲ್ಲಿ ನನಗೆ ಆಸಕ್ತಿ ಇಲ್ಲ, ಸರ್ಕಾರಕ್ಕೆ ಮುಟ್ಟುಗೋಲು ಹಾಕೊಳ್ಳಿ ಅಂತ ನಾನು ಅವ್ರಿಗೆ ಸೂಚನೆ ಕೊಟ್ಟಿದ್ದೇನೆ.
ಸರ್, ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ರಿ ಸರ್.
ಹಿಂದೆ ಏನಾಗಿತ್ತು, ನೋಂದಣಿ ಇಲಾಖೆಯಲ್ಲಿ ಕೆಲವು ಸೊಂದುಗಳು, ಲೂಪ್ ಹೋಲ್ಸ್ ಇದ್ದಿದ್ರಿಂದ ಅನಧಿಕೃತ ಬಡಾವಣೆ ಸೇಲ್ ಆಗೋದಕ್ಕೆ ಅವಕಾಶ ಇತ್ತು. ಈಗ ಅಲ್ಲಿ ಬಂದ್ ಮಾಡಿದ್ದೇವೆ. ಹಾಗಾಗಿ ಈಗ ಒಂದು ಕಡೆಯಿಂದ ಎಲ್ಲ ಕಡೆ ಬಿಗಿ ಮಾಡ್ತಾ ಇದ್ದೇವೆ. ಇನ್ನು ಮೇಲೆ ಅವರಿಗೆ ಪಂಚಾಯಿತಿಯಲ್ಲಿ ಖಾತೆನೂ ಸಿಗೋದಿಲ್ಲ ಹೊಸದಾಗಿ ಮಾಡೋರಿಗೆ. ಹಾಗಾಗಿ ಅವೆಲ್ಲ ನಂತರ ಆಗುತ್ತೆ, ಮಾಡೋ ಸ್ಟೇಜಲ್ಲೇ ನಿಲ್ಲಿಸುವಂಥದ್ದು ಮುಖ್ಯ. ಅದನ್ನು ಇವತ್ತು ಸ್ವಲ್ಪ ಭಾಳ ವಿಸ್ತೃತವಾಗಿ ಎಲ್ಲ ಶಾಸಕರುಗಳ ಮುಂದೆನೇ ನಾನು ಇದು ಚರ್ಚೆ ಆದಮೇಲೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಇನ್ಮೇಲೆ CM ಅವರು ಹೇಳಿದ್ದಾರೆ, ನಾನು ಅಷ್ಟೇ ಅಲ್ಲ, VC ಒಂದು ತಿಂಗಳ ಹಿಂದೆ CM ಅವರು ಈ ಸೂಚನೆ ಕೊಟ್ಟಿದ್ದಾರೆ ಎಲ್ಲ DCಗಳಿಗೆ. ನಾನು ಹೇಳಿದ್ದೇನೆ, ಎಲ್ಲಾದರೂ ನನಗೆ ಇನ್ಮೇ ಇವತ್ತು ಆಗ್ತಾ ಇರುವಂತಹದ್ದು ನನಗೆ ಗೊತ್ತಾದರೆ ತಹಶೀಲ್ದಾರ್ ಮೇಲೆ ನಾನು ಆಕ್ಷನ್ ತಗೋಬೇಕಾಗುತ್ತೆ. ಇವಾಗ ಅಲ್ಲಿ ನಡೀತಾ ಇರೋದು ಯಾವುದಾದ್ರೂ ಇದ್ದರೆ ನನಗೆ ಕಳಿಸ್ಕೊಡಿ, ಅಂಥದ್ದು ಕೇಸಲ್ಲಿ ನಾನು ತಹಶೀಲ್ದಾರ್ ಮೇಲೆ ಅನಿವಾರ್ಯ ನನಗೆ ಅವ್ರಿಗೆ ಮಾಡಿ ಅವರೇ ಹೋಗಿ ಮುಟ್ಟುಗೋಲು ಹಾಕ್ಕೊಂಡ್ರೆ ನನಗೇನು ತೊಂದರೆ ಇಲ್ಲ. ಆದರೆ ತಹಶೀಲ್ದಾರ್ ಮಾಡಲಿಲ್ಲ ಅಂದರೆ ನಾನು ತಹಶೀಲ್ದಾರ್ ಮೇಲೆ.